ಎಸ್, ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ನಮ್ಮ ಜೊತೆ ಹಂಚ್ಕೊಳ್ತಾರೆ ಪ್ರಶಾಂತ್ ನಾತು, ಮತ್ತೊಂದ್ಸಲ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಅಧ್ಯಕ್ಷರ ಹೇಳಿಕೆಯನ್ನ ನಾವು ನೋಡ್ತಾ ಇದ್ವಿ. ಪಟ್ಟಿಯೇ ಸೇರಿಸಿಲ್ಲ ಅಂತ ಒಂದು ಕಡೆ ಹೇಳ್ತಾರೆ, ಪಟ್ಟಿಯನ್ನ ಮರೆಮಾಚಿದ್ದೀವಿ ಅಂತ ಒಂದು ಒಂದು ಸಲ ಹೇಳ್ತಾರೆ. What is this confusion? ಅವ್ರ ಹೇಳಿಕೆ ಏನದು?
ನೋಡಿ ಭಾವನಾ, ನೋಡಿ ಪೊಲಿಟಿಕಲಿ ಏನಾಗ್ತಿದೆ ಅಂದರೆ, ನೋಡಿ ಬಾಟಮ್ ಲೈನ್ ಏನಿದೆ ಇಡೀ ದಲಿತ ಕ್ರಿಶ್ಚಿಯನ್ ಆರ್ಗ್ಯುಮೆಂಟಲ್ಲಿ, ಸುಪ್ರೀಂ ಕೋರ್ಟ್ ಭಾಳ ಸ್ಪಷ್ಟವಾಗಿ ಅನೇಕ ಪ್ರಕರಣಗಳಲ್ಲಿ ತೀರ್ಪನ್ನು ನೀಡಿದೆ.
ಹ್ಮ್
ಕ್ರಿಶ್ಚಿಯನ್ರಲ್ಲಿ ಜಾತಿ ಇರಲ್ಲ.
ಹ್ಮ್
ಯಾವ ದಲಿತರು ಸಾಮಾಜಿಕವಾಗಿರ್ತಕ್ಕಂಥ ಅಸಮಾನತೆ, ಶೋಷಣೆಯ ಕಾರಣದಿಂದ ಹಿಂದೂ ಧರ್ಮದಿಂದ ಕ್ರಿಶ್ಚಿಯನ್ ಕನ್ವರ್ಟ್ ಆಗಿರ್ತಾರೋ ಅವರಿಗೆ ಮೀಸಲಾತಿಯ ಸೌಲಭ್ಯಗಳು ಸಿಗಲ್ಲ.
ಹ್ಮ್
ಯಾಕಂದರೆ ಅವ್ರು ಹೋಗೋದೇ ಇಲ್ಲಿಂದ ಒಂದು ಲಿಬರೇಷನ್ ಅನ್ನುವ ಕಾರಣಕ್ಕೋಸ್ಕರ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಅವ್ರಿಗೆ ದಲಿತರು ಅಂತಕ್ಕಂಥ ಸ್ಟೇಟಸ್ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಅನೇಕ ಪ್ರಕರಣಗಳಲ್ಲಿ, ಯಾಕಂದರೆ ಜಾರ್ಖಂಡ್, ಛತ್ತೀಸ್ಗಢ, ಒರಿಸ್ಸಾದಂತಹ ಟ್ರೈಬಲ್ ರಾಜ್ಯಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಎಸ್ ಟಿ ಕನ್ವರ್ಷನ್ ಕೂಡ ಆಗಿದೆ, ಈಶಾನ್ಯ ರಾಜ್ಯಗಳಲ್ಲೂ ಕೂಡ ಆಗಿದೆ.
ಹ್ಮ್
ಇತ್ತೀಚೆಗೆ ನಮ್ಮ ಮಹಾನಗರಗಳಲ್ಲೂ ಕೂಡ ಈ ಟ್ರೆಂಡ್ ಕಂಡು ಬಂದಾಗ ಈ ಪ್ರಕರಣ ಸುಪ್ರೀಂ ಕೋರ್ಟ್ ಹೋದಾಗ ಸುಪ್ರೀಂ ಕೋರ್ಟ್ ಈ ರೂಲಿಂಗನ್ನು ನೀಡಿದೆ. ಕರ್ನಾಟಕದಲ್ಲಿ ಏನಾಗಿತ್ತು, ಈಗ ಹಿಂದಿನ ಆಯೋಗದ ವರದಿಯಲ್ಲಿ ಸುಮಾರು ಹನ್ನೆರಡೂವರೆ ಸಾವಿರ ಮತಾಂತರದ ಒಂದು ಪ್ರಕರಣಗಳು ವರದಿಯಾಗಿತ್ತು.
ಹ್ಮ್
ಅಂದರೆ ರೀಸೆಂಟಾಗಿ ಮತಾಂತರ ಆಗಿವೆ ಅಂತಕ್ಕಂಥದ್ದು. ಕ್ರಿಶ್ಚಿಯನ್ ಆರ್ಗನೈ ದಲಿತ್ ಕ್ರಿಶ್ಚಿಯನ್ ಆರ್ಗನೈಸೇಷನ್ಸು ಇವೆ, ದಲಿತ ಸಂಘಟನೆಗಳು ಕೂಡ ಇವೆ. ದಲಿತ ಸಂಘಟನೆಗಳು ಏನು ಹೇಳ್ತಾ ಇವೆ, ನೀವು ಕ್ರಿಶ್ಚಿಯನ್ ಆಗಿದ್ದರೂ ಕೂಡ ದಯವಿಟ್ಟು ಅದನ್ನು ಬರೆಸಬೇಡಿ, ಬರೆಸಿದ್ರೆ ನಿಮಗೆ ಸಿಗ್ತಕ್ಕಂಥ ಎಲ್ಲ ಸೌಲಭ್ಯಗಳು ಹೋಗ್ತವೆ. ದಲಿತ ಅನೇಕರು ಕ್ರಿಶ್ಚಿಯನ್ ಆಗಿ ಕನ್ವರ್ಟ್ ಆಗಿದ್ರು ಕೂಡ ನಾವು ದಲಿತರು ಅಂತ ಯಾಕೆ ಬರೆಸ್ತಾರೆ ಅಂತಂದರೆ ಅವ್ರಿಗೆ ಈ ಸೌಲಭ್ಯಗಳು ಸಿಗಲ್ಲ ಅನ್ನುವ ಕಾರಣಕ್ಕೋಸ್ಕರ.
ಹ್ಮ್
ದಲಿತ ಕ್ರಿಶ್ಚಿಯನ್ ಆರ್ಗನೈಸೇಷನ್ಸ್ ಕಳೆದ ಹತ್ತು ಹನ್ನೆರಡು ವರ್ಷಗಳಿಂದ ಏನು ಹೇಳ್ತಾ ಇದೆ, ಇಲ್ಲ ನೀವು ದಲಿತ ಕ್ರಿಶ್ಚಿಯನ್ ಅಂತ ಬರೆಸಿ ನಿಮಗೆ ಮೀಸಲಾತಿ ಸೌಲಭ್ಯ ಹೋಗಲ್ಲ, ನಿಮಗೆ ದಲಿತ ಮೀಸಲಾತಿ ಹೋದರೂ ಕೂಡ ನೀವು ಒನ್ ಬಿ ಎಲ್ ಬರ್ತೀರಿ, ಕ್ರಿಶ್ಚಿಯನ್ರಿಗೆ ಏನು ಮೀಸಲಾತಿ ಸಿಗುತ್ತೆ ಆ ಮೀಸಲಾತಿಯಲ್ಲಿ ಬರ್ತೀರಿ. ಇದರ ಅರ್ಥ ಏನು, ನಮ್ಮ ನಂಬರ್ಸ್ಗಳು ಜಾಸ್ತಿ ಆಗ್ತಿವೆ ಅಂತಕ್ಕಂಥದ್ದು. ನಂಬರ್ಸ್ಗಳು ಜಾಸ್ತಿ ಆಗೋದರ ಡೈರೆಕ್ಟ್ ಇಂಪ್ಯಾಕ್ಟ್ ಏನು, it is directly proportional to your power of politics.
hmm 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 hmm
ನಿಮ್ಮ ಸಂಖ್ಯೆ ಜಾಸ್ತಿ ಆದಾಗ ನಿಮ್ಮ political power, political representation, political bargaining power ಜಾಸ್ತಿ ಆಗುತ್ತೆ.
ಹ್ಮ್
ಆ ಕಾರಣದಿಂದ ಈ ಒಂದು ಕನ್ಫ್ಯೂಷನನ್ನು ಕ್ಲಿಯರ್ ಮಾಡಲಾಯಿತು. ಜಯಪ್ರಕಾಶ್ ಹೆಗಡೆ ಅವರು ಕೂಡ ಒಂದು ರೆಕಮೆಂಡೇಷನನ್ನು ಕರ್ನಾಟಕ ಸರ್ಕಾರಕ್ಕೆ ಕೊಟ್ಟು ಈ ರೀತಿಯಾಗಿರ್ತಕ್ಕಂಥ ಕ್ರಿಶ್ಚಿಯನ್ ಸ ಏನು ಕನ್ವರ್ಟೆಡ್ ಸಮುದಾಯಗಳಿವೆ ಅವುಗಳಿಗೂ ಕೂಡ ಒನ್ ಬಿ ಎಲ್ ಸೇರಿಸಬೇಕು ಅಂತಕ್ಕಂಥ ಒಂದು ಇದನ್ನು ಕೊಟ್ಟರು. ಈಗ ಪುನರಪಿ ಜಾತಿ ಮತ್ತು ಧರ್ಮದ ಕಾಲಮ್ನಲ್ಲಿ ಇದು ಬಂದಿರೋದ್ರಿಂದ ಈ ರೀತಿಯಾಗಿರ್ತಕ್ಕಂಥ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಆಗಿದೆ ಅಂತಕ್ಕಂಥದ್ದು ಸ್ಪಷ್ಟ. ನೋಡಿ, ಅಂತಿಮವಾಗಿ ಭಾವನಾ, ಈಗ ಕರ್ನಾಟಕದ ಹಿಂದುಳಿದ ವರ್ಗಗಳ ಆಯೋಗ ಏನು ರಿಎನ್ಯೂಮರೇಷನ್ ಮಾಡ್ತಾ ಇದೆ, ಜನಗಣತಿ ಏನಾಗತ್ತೆ, ಜನಗಣತಿಯಲ್ಲಿ ನಿಮ್ಮ ಹೆಡ್ ಕೌಂಟ್ ಆಧಾರ್ ಕಾರ್ಡಲ್ಲೂ ಬರುತ್ತೆ ಅಲ್ವಾ?
ಹ್ಮ್
ನೀವು ನೀವು ಯಾವ ಧರ್ಮ ಬರ್ಸಿದಿರಿ ಅನ್ನೋದು ಕೊನೆಗೆ ಅದು ಆಧಾರ್ ಕಾರ್ಡಲ್ಲೂ ಬರುತ್ತೆ, ನಿಮ್ಮ ವೋಟರ್ I ಡಿಯಲ್ಲೂ ಬರುತ್ತೋ.
ಕರ್ನಾಟಕ ಹಿಂದುಳಿದ ವರ್ಗಗಳ ಆಯೋಗ ಮಾಡಿ ಮಾಡಿದ್ರಲ್ಲಿ ಏನಾಗುತ್ತೆ, ನಂಬರ್ಸ್ಗಳು ಮ್ಯಾಟ್ರ್ ಆಗ್ತವೆ, ನಿಮ್ಮ ಸ್ಥಿತಿಗತಿಯ ಅಧ್ಯಯನ ಆಗುತ್ತೆ.
ಹ್ಮ್
ಆದರೆ ನೀವೇನು ಬರ್ಸಿದಿರಿ ಅನ್ನೋದು ನಾಳೆ ನಿಮ್ಮ ತಹಶೀಲ್ದಾರ್ ಸರ್ಟಿಫಿಕೇಟ್ನಲ್ಲಿ ರಿಫ್ಲೆಕ್ಟ್ ಆಗಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಆ ಕಾರಣಕ್ಕೋಸ್ಕರ ಈ ಕನ್ಫ್ಯೂಷನ್ ನಂಬರ್ಸ್ಗಳು ಜಾಸ್ತಿ ಆಗಲಿ ಅನ್ನುವ ದೃಷ್ಟಿಯಿಂದ ನಡೀತಾ ಇದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ನ್ಯಾಚುರಲಿ ಕ್ರಿಶ್ಚಿಯನ್ ಮುಸ್ಲಿಂ ಅನ್ನೋ ವಿಷಯ ಬಂದ ತಕ್ಷಣ ಬಿ ಜೆ ಪಿ ಸ್ವಲ್ಪ ಪ್ರೊಆಕ್ಟಿವ್ ರೋಲನ್ನು ನಿಭಾಯಿಸುತ್ತೆ.
ಹ್ಮ್
ಈ ಕಡೆ ಸರ್ಕಾರದಲ್ಲಿ ಕುಳಿತಿರ್ತಾ ಅನ್ನಿಸ್ತಾ ಇದೆ, ಸ್ವಲ್ಪ ನಂಬರ್ಸ್ ಈ ಕಡೆ ಜಾಸ್ತಿ ಆದರೆ ರಿಪ್ರೆಸೆಂಟೇಷನ್ ದೃಷ್ಟಿಯಿಂದ ಕೂಡ ನಾವು ನೋಡ್ಬೋದು ಅನ್ನೋದು. ಆದರೆ ಈ ಕನ್ಫ್ಯೂಷನ್ ನನಗನ್ಸುತ್ತೆ ಭಾವನಾ, ನೋಡಿ ಈ ಕನ್ಫ್ಯೂಷನ್ಸ್ಗಳು ಇದ್ದದ್ದೇ.
ಹ್ಮ್
ಅಂತಿಮವಾಗಿ ಏನು, ಈ ರೀಎನ್ಯೂಮರೇಷನ್ ಪ್ರಕ್ರಿಯೆ ಸರಿಯಾಗಿ ನಡೆಯತ್ತಾ ನಡೆಯಲ್ವಾ ಅಂತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಮತ್ತು ನೀವು ಮೂವತ್ತು ವರ್ಷ ನಲವತ್ತು ಈ ಅಂದರೆ ಈ ಇಡೀ ಕಾಲಮ್ಗಳ ಬಗ್ಗೆ ಏನು ಚರ್ಚೆ ಮಾಡಲಾಗ್ತಾ ಇದೆ, ಈಗ ಅದನ್ನು ನಮ್ಮ ರಿಪೋರ್ಟರ್ಸ್ಗಳಿಂದ ಒಂದು ರೀಎನ್ಯೂಮರೇಷನ್ ಹೇಗೆ ನಡೀತಾ ಇದೆ ಅಂತಕ್ಕಂಥದ್ರ ಬಗ್ಗೆ ಮಾಹಿತಿ ಬರಬೇಕಾಗತ್ತೆ. ನಿನ್ನೆಯಿಂದ ಶುರುವಾಗಿದೆ, ಬೆಂಗಳೂರಿನಲ್ಲಿ ಶುರುವಾದಾಗ ಇನ್ನಷ್ಟು ಕ್ಲಾರಿಟಿ ಬರ್ಬೋದು, ಯಾಕಂದರೆ ಇಲ್ಲಿ ಸಂಖ್ಯೆ ಜಾಸ್ತಿ ಇದೆ ಅನ್ನುವ ಕಾರಣಕ್ಕೋಸ್ಕರ.
ಓಕೆ
ಆದರೆ ಅಂತಿಮವಾಗಿ ಈ ಕಾಲಮ್ಗಳ ಅವಶ್ಯಕತೆ ಉಂಟಾ? ಮೂವತ್ತು ವರ್ಷ ನಲವತ್ತು ವರ್ಷದ ಹಿಂದೆ ಕನ್ವರ್ಟ್ ಆಗಿದ್ದಾರೆ ಅಂತ ಅನ್ಕೋಣ, ಯಾವ ಜಾತಿಯಿಂದ ಕನ್ವರ್ಟ್ ಆಗಿದ್ದಾರೆ ಅಂತಕ್ಕಂಥದ್ದು ಡೇಟಾ ದೃಷ್ಟಿಯಿಂದ ಮುಖ್ಯನಾ, ಅಥವಾ ಇಲ್ಲಪ್ಪ ಅವ್ರು ಹಿಂದೂಯಿಂದ ಕ್ರಿಶ್ಚಿಯನ್ ಕನ್ವರ್ಟ್ ಆಗಿದ್ರೆ they are Christian, ಅವ್ರು ಹಿಂದೂ ಅಲ್ಲೇ ಉಳಿಬೇಕು ಅಂತಂದರೆ they are Hindu ದಲಿತರು.
ಹ್ಮ್
ಈ ಕ್ಲಾರಿಟಿಯ ಅವಶ್ಯಕತೆ ರೀಎನ್ಯೂಮರೇಷನ್ನಲ್ಲಿ ಉಂಟಾ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಆಗಬೇಕಿದೆ.
ರೈಟ್ ಪ್ರಶಾಂತ್, ಧನ್ಯವಾದ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.